ನಾಳೆ ಮೀಟಿಂಗ್ ಮಾಡ್ತಾರೆ ನಾಳೆ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು ಕನ್ವಿನ್ಸ್ ಆಗ್ತಾರೆ ಅಂತ ಹೆಂಗೆ ಗೊತ್ತಾಗೋದು ಕನ್ವಿನ್ಸ್ ಅಂತ ಹೇಳಿದ್ರ ಹೇಳೋಕ್ಕಾಗತ್ತೆ ಅವರು ಐ ಆಮ್ ಕನ್ವಿನ್ಸ್ಡ್ ಅಂತ ಹೇಳಕ್ಕಾಗತ್ತೆ ನಾವು ಹೇಳಂತ ಎಲ್ಲ ಹೇಳಿದ್ದೀವಿ ಅವರು ಕೇಳಿದ್ದಾರೆ ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿದ್ದೀನಿ ಜೊತೆಗೆ ಅಮಿತ್ ಶಾನು ಭೇಟಿ ಮಾಡಿದ್ದೀನಿ ಬಿಕಾಸ್ ಅಮಿತ್ ಶಾ ಇಷ್ಟು ಚೇರ್ಮನ್ ಹತ್ತಿ ಐ ಲೆವೆಲ್ ಕಮಿಟಿ ಅವ್ರ ಕಮಿಟಿನಲ್ಲೇ ತೀರ್ಮಾನ ಆಗೋದು ಅದು ಹೇಳಿದ್ದೀನಿ ಜೊತೆಗೆ ಮಹದಾಯಿ ಬಗ್ಗೆ ಚರ್ಚೆ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಜೊತೆ ಇದು ಮೇಕೆದಾಟು ಬಗ್ಗೆ ಚರ್ಚೆ ಮಾಡಿದ್ದೀನಿ ಭದ್ರಾ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀನಿ ಆಮೇಲೆ ನಾವು ಬರಗಾಲ ಇರೋದ್ರಿಂದ ಈಗ ನೂರು ದಿನ ಮಹಾತ್ಮ ಗಾಂಧಿ ನರೇಗಾದಲ್ಲಿ ಕೊಡ್ತೀವಲ್ಲ ಕೂಲಿ ಕೊಡ್ತೀವಲ್ಲ ಕೆಲಸ ಕೊಡ್ತೀವಲ್ಲ ಅದು ನೂರೈವತ್ತು ದಿನ ಮಾಡಬೇಕು ಅಂತ ಪತ್ರ ಬರೆದಿದ್ದೀನಿ ಅದು ಕೂಡಲೇ ಕೊಡಿ ಅಂತ ಹೇಳಿದ್ದೀನಿ ಸೊ ಪ್ರೈಮ್ ಮಿನಿಸ್ಟರ್ ಏನು ಹೇಳಿದ್ರು ಅಂತಂದರೆ ನಾನು ಸಂಬಂಧಪಟ್ಟಂಥ ಅಮಿತ್ ಶಾ ಅವ್ರ ಜೊತೆಯಲ್ಲಿ ಬೇರೆಯವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಮಾತಾಡ್ತೀನಿ ಅಂತ ಹೇಳಿದ್ರು ಏನ್ ಇಸ್ ಡೆಮಾಕ್ರೆಸಿ ಈಗ ಪ್ರಜಾಪ್ರಭುತ್ವ ಎಲ್ಲಿ ಕೇಳಿಸಲ್ವಾ ಲೋಟ ನಿಮ್ದಲ್ಲಿ ಹೌದಾ ಈಗ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದವರು ಏನು ಹೇಳ್ತಾರೆ ಕೇಳಬೇಕು ಕೇಳದೆ ಬೇಡ ಅಂತ ಹೇಳೋಕ್ಕಾಗಲ್ಲ ಜನ ಪ್ರಜಾಪ್ರಭುತ್ವದಲ್ಲಿ ಅವರು ಮ್ಯಾಂಡೇಟ್ ಕೊಟ್ಟು ಕಳಿಸಿರ್ತಕ್ಕಂಥದ್ದು ಲೋಕಸಭೆಗೆ ಇರ್ಬೋದು ಅಸೆಂಬ್ಲಿಗೆ ಇರ್ಬೋದು ಅದು ಕಳಿಸಿದ್ಮೇಲೆ ಅದನ್ನು ಕಸ್ಕಳ್ತಕ್ಕಂಥ ಅಧಿಕಾರ ಪಾಲ್ ಸ್ಪೀಕರ್ಗೂ ಇಲ್ಲ ಯಾರಿಗೂ ಇಲ್ಲ ಸೊ ನನ್ನ ಪ್ರಕಾರ ಇಷ್ಟೊಂದು ಜನರನ್ನು ಲೋಕಸಭಾ ಸದಸ್ಯರನ್ನ ಅಮಾನತ್ ಮಾಡಿರ್ತಕ್ಕಂಥ ಇತಿಹಾಸ ಇರಲಿಲ್ಲ ದೇಶದ ಇತಿಹಾಸದಲ್ಲಿ ಇದೇ ಮೊದಲು ಇಟ್ ಈಸ್ ಎ ಮರ್ಡರ್ ಆಫ್ ಡೆಮಾಕ್ರಸಿ ಮರ್ಡರ್ ಆಫ್ ಡೆಮಾಕ್ರೆಸಿ ಅಕಾರ್ಡಿಂಗ್ ಟು ದೆಮ್ ದರ್ ಇಸ್ ನೋ ಡೆಮಾಕ್ರೆಸಿ ಇನ್ ದಿ ಕಂಟ್ರಿ ದೇ ಆರ್ ನಾಟ್ ರೆಸ್ಪೆಕ್ಟಿಂಗ್ ದಿ ಸೆಂಟಿಮೆಂಟ್ಸ್ ಆಫ್ ದಿ ಪೀಪಲ್ ಸರ್ವಾಧಿಕಾರಿ ಧೋರಣೆ ಈಗ ಎಲ್ಲರನ್ನೂ ಹೊರ್ಗಡೆ ಇಟ್ಟು ಕಾನೂನುಗಳನ್ನೆಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ ಕಾನೂನು ಬಿಲ್ಗಳನ್ನೆಲ್ಲ ಪಾಸ್ ಮಾಡ್ಕೊಂಡಿದ್ದಾರೆ ಇದೇನಂತ ತೋರಿಸುತ್ತೆ ಸರ್ವಾಧಿಕಾರ ಈ ಸರ್ಕಾರದಲ್ಲಿ ಸರ್ವಾಧಿಕಾರ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ತೋರಿಸಿದ್ವಿ ಜನ ತೀರ್ಮಾನ ಮಾಡ್ತಾರೆ ಜನರು ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿರೋದು ಸದಾಪ್ರಭುತ್ವಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರೂ ಕೂಡ ಅದನ್ನು ಸಹಿಸಲ್ಲ ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ಕೂಡ ಅದನ್ನು ಏನು ಕೋವಿಡ್ ಮೈಸೂರಿನಲ್ಲಿ ಆರು ಜನರಿಗೆ ಇವತ್ತಿನವರಿಗೆ ರಿಪೋರ್ಟ್ ಆಗಿದೆ ಅವರೆಲ್ಲರೂ ಕೂಡ ಪಾಸಿಟಿವ್ ಬಂದಿರತಕ್ಕಂಥವ್ರು ಅವರು ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿರ್ತಕ್ಕಂಥವ್ರು ಕಿಡ್ನಿ ಪ್ರಾಬ್ಲಮು ಹಾರ್ಟ್ ಪ್ರಾಬ್ಲಮು ಲಂಗ್ ಪ್ರಾಬ್ಲಮುಟಿಕ್ ಡಯಾಬಿಟಿಕ್ ಇರ್ತಕ್ಕಂಥವ್ರು ಈ ಥರದವರು ಈಗ ಯಾರು ಕೂಡ ಭಯ ಪಡಬೇಕಾದಂಥ ಆತಂಕ ಪಡಬೇಕಾದಂಥ ಪರಿಸ್ಥಿತಿ ಇಲ್ಲ ಆದರೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ ನಾವೇನು ಹೇಳಿದ್ದೀವಿ ನಿನ್ನೆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಭೇಟಿ ಮಾಡಿದ್ದು ಏನು ಹೇಳಿದ್ದಾರೆ ಅಂತಂದರೆ ಎಲ್ಲಿ ಜನಸಂದಣಿ ಇದೆ ಜನಸಂಪರ್ಕ ಜಾಸ್ತಿ ಮಾಡ್ತಾರೆ ಅವರು ಮಾಸ್ಕ್ ಹಾಕಬೇಕು ಅಂತ ಹೇಳಿದರು ಅಭಿಪ್ರಾಯ ಏನೂ ಇಲ್ಲ ಇಂಡಿಯಾದವ್ರು ಯಾರನ್ನು ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣ ಮುಂದೆ ಇನ್ನು ಚುನಾವಣೆನೇ ಆಗಿಲ್ಲವಲ್ಲ ಈಗ ಇನ್ನೂ ತೀರ್ಮಾನ ಆಗಿಲ್ಲಲ್ರಿ ಅದು ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು ಅವರು ಸಜೆಸ್ಟ್ ಮಾಡಿದ್ದಾರೆ ಮಮತಾ ಬ್ಯಾನರ್ಜಿ ಸಜೆಸ್ಟೆಡ್ ನರೇಂದ್ರ ಮೋದಿ ಅವ್ರು ಯಾತ್ರಲ್ಲಿ ತಿರುಗಾಡ್ತಾರೆ ಯಾತ್ರಲ್ಲಿ ತಿರ್ಗಾಡ್ತಾರಪ್ಪ ಹೇಳಯ್ಯ ನೀನು ನರೇಂದ್ರ ಮೋದಿ ಅವ್ರಿಗೆ ಯಾತ್ರೆಯಲ್ಲಿ ತಿರುಗಾಡ್ತಾರೆ ಯಾತ್ರಲ್ಲಿ ತಿರ್ಗಾಡ್ತಾರೆ ಹೇಳ್ರಿ ಹ

जेपी